ಅನ್ನದ ಪಟ್ಟಣವ ಚಂದವೆನ ಬೇಡ ಲೋಹದ ಗಿಳಿಗಳೆರಡು ಬರೋದು ಚೆಂಡಿದಾಂಟಾಗಿತ್ತು ನೂರಾರು ವರ್ಷಗಳಿಂದ ಈ ಮಾತನ್ನು ಹೇಳಿದರು ನಮ್ಮ ಕಾರ್ಯಕ್ರಮದಲ್ಲಿ ಅಂಡದ ಪಟ್ಟಣವ ಚಂದವೆನ ಬೇಡ ಯಾವುದು ಅಮೆರಿಕ ದೇಶದಲ್ಲಿ ಪೆಂಟಗಾಲ್ ನಗರವನ್ನು ಕಟ್ಟಿದರು ಅದು ಇತ್ತೀಚು ಕಟ್ಟಿದರು ಹೇಳಿದ ಮಾತು ನೂರಾರು ವರ್ಷಗಳಿದ್ದೆ ಏನ ಚಂದವೆನ ಬೇಡ ಅಲ್ಲಿ ನೀರಿನಿಂದ ಏನಾಗಬಾರ್ದು ಗಾಳಿಯಿಂದ ಏನಾಗಬಾರ್ದು ಪ್ರಕೃತಿಯಿಂದ ಏನಾಗಬಾರ್ದು ಲಕ್ಷಾತ್ಮ ಜನ ವಾಸವಾಗಿದ್ದರು ವಿಜ್ಞಾನಕ್ಕೆ ಸವಾರಾಗಿ ಆ ಒಂದು ಪಟ್ಟಣವನ್ನು ಕಟ್ಟಿದರು ಆದರೆ ಲೋಹದ ಗಿಡ ಎರಡು ಬರೋದು ಚಿನ್ನದ ಹಾಂಡಿತ್ತು ಎರಡು ಲ್ಯಾಡನ್ನು ಮನಸ್ಸು ಬಿಟ್ಟಿಲ್ಲಾಡನ್ನು ನಾನು ಆ ಫ್ಲೈಟ್ ಬಿಟ್ಟು ಹೊಡಿ ಹೊಡಿತು ಬಾಂಬ್ ಹಾಕಿಸಿದ ಚೂರಾಗಿತ್ತು ನೋಡಿ ನೂರಾರು ವರ್ಷಗಳಿಂದ ನಮ್ಮೂರು ದುಡಿದಂತ ಮಾತು ಏನಾಯಿತು ಹಾಗೆ ಕಾಲದ ನಾನೇ ಹೇಳ್ತೇನೆ ಮುಂದೆ ಬ್ರಿಟಿಷ್ ಆಡಿಕೆ ಹೇಳ್ತಾರೆ ಒಂದು ಮೊದಲಾಗಿ ಒಂಬತ್ತು ಕಡೆಯಾಗಿ ತಾಮ್ರದ ತೂದು ಬಂದಾಗ ಮರ್ಗಡೆರ ಪೈಣಿಶೆ ಈ ದೇಶವನ್ನು ಆಳಿದವರು ಒಂಬತ್ತು ಜನ ಆ ವಯಸ್ಸ್ರಾಯ್ ಒಂದು ಮೊದಲಾಗಿ ಒಂಬತ್ತು ಕಡೆಯಾಗಿ ತಾಮ್ರದ ತೂದು ಬಂದಾಗ ತಾಮ್ರದ ಬಿಲ್ಲೆ ನಲವತ್ತೇಳ ಅದು ಬಂದಾಗ ಪಯಣಿಸಿ ಮಹಿಳೆ ಬ್ರಿಟಿಷ್ ದೇಶವನ್ನು ಬಿಟ್ಟು ಹೋದರು ಕಬ್ಬಿಣವು ಓಡುತ್ತಿದೆ ಕಟ್ಟಿಗೆಯು ಹಾಡುತ್ತಿದೆ ಅಪ್ಪಪ್ಪ ಗಾಳಿ ಮಾತಾಡಿದ್ರು ರೈಲ್ವೆ ಬರದ್ರು ಮತ್ತು ಕಟ್ಟಿಗೆ ಗಡಿಗೆ ಹಾಕ್ತಾ ಇದ್ರು ಮೇಲೆ ಅಳಿ ಹಾಕ್ತಾ ಇದ್ರು ಕಟ್ಟಿಗೆಯು ಹಾಡುತ್ತಿದೆ ಕಬ್ಬಿಣವು ಓಡುತ್ತಿದೆ ಅಪ್ಪ ಗಾಳಿ ಮಾತಾಡಿದ್ದು ಟ್ರೈನ್ ಹೇಳಿದ್ರು ಈ ಮೊಬೈಲು ಗಾಳಿ ಮಾತಾಡಿದ್ದು ಅಂದರೆ ಈ ಮೊಬೈಲ್ ಅದು ಗಾಳಿಯಲ್ಲಿ ಮಾತಾಡಿದ್ರು ಇನ್ನೊಂದು ಹೇಳ್ತಾರೆ ಕಲ್ಲಿನ ಹೋಗಿ ಇದ್ರು ಕಾಲದಲ್ಲಿ ಹೇಳ್ತಾರೆ ಅದೇ ಸಾಧ್ಯ ಈ ಮೊಬೈಲ್ ಇದೆಯಲ್ಲ ಅಲ್ಲಿರ್ತಕ್ಕಂಥ ಸಿಮ್ಮು ಒಂದು ಕಲ್ಲಿಂದ ಮಾಡಿದ್ದು ಅದನ್ನು ಕಾಲಿದ್ದಂದು ಹೇಳಿದರು ಕಲ್ಲಿನ ಇತ್ತು ಅಂತ ಹಾಗೆ ಕಾಲದ ಜ್ಞಾನವನ್ನು ಹೇಳ್ತಕ್ಕಂಥದ್ದು ಇವತ್ತು ಎಲ್ಲ ಕಡೆ ಭೂಕಂಪ ಆಗ್ತಾ ಇದೆ ನಾನು ಮರದೇ ಹೇಳಿದೆ ಇವತ್ತು ಎರಡು ತಿಂಗಳಲ್ಲಿ ವಿಪರೀತ ಮಳೆ ಬರುತ್ತೆ ಭೂಕಂಪ ಆಗುತ್ತೆ ಜನ ಸಾಯ್ತಾರೆ ದೊಡ್ಡ ದೊಡ್ಡ ಬಟ್ಟೆಗಳು ಬೆಳಗ್ತವೆ ಅಂತ ಹೇಳಿದ್ರೆ ಈ ಭೂಕಂಪ ನಾವೇನಾದ್ರೂ ಒಂದು ಹೇಳಿದ್ರೆ ಅದಕ್ಕೆ ವೈಜ್ಞಾನಿಕ ಇಂದಲೇ ಇರಬೇಕು ಸುರಿದ ಹೇಳ್ತಕ್ಕಂಥದ್ದಲ್ಲ ಒಂದು ಕಾಲ ಜ್ಞಾನ ಹೇಳ್ತಾನೆ ಕಟ್ಟೆ ಇಲ್ಲದ ಬಾವಿ ಹೋಗಿ ನೆಟ್ಟನಿ ಸುರಂಗವ ಕೊರೆದು ಗಟ್ಟಿ ಭೂಮಿ ಬಟ್ಟೆ ಮೈಲಾಯಿತು ಇವತ್ತು ತಂದು ಬಂಡೆ ಹೊಡಿಬೇಕಾದ್ರೆ ಆ ಹೊಡೆಯಲು ನಾಲ್ಕು ತೂ ತಿ ಮಾಡಿ ಹೊಡಿತಾನೆ ನಡೆದೋಗುತ್ತೆ ಹೊಡೆಯೋದಿಲ್ಲ ಹಾಗೆ ಇವತ್ತು ಬೋರ್ವೆಲ್ ಬಂದ ನೋಡಿ ನೆಟ್ಟನಿ ಸುರಂಗವ ಕೊರೆದು ಹಿಂದೆ ಬಾವಿ ತೋಡ್ತಾ ಇದ್ರು ಒಂದು ನಲವತ್ತು ಅಡಿಗೆ ನೀರು ಬರ್ತಾ ಇತ್ತು ಸಿ ಎಚ್ರು ಆರೋಗ್ಯಕ್ಕೆ ಬಹಳ ಚೆನ್ನಾಗಿತ್ತು ಹೀಗೆ ಮಿಲಿಯನ್ ಗಂಟಲೆ ಬೋರ್ ಬರ್ತಾರೆ ಜಗದಾನ್ಯ ಎಷ್ಟು ಕೆಳಗಿರೋದೆಲ್ಲ ಬಣ್ಣನೇ ಇವತ್ತು ಸ್ವಲ್ಪ ಶೈಕರ ಕಾಲಗಿದವರು ಬಣ್ಣಗಳು ಬರ್ತದೆ ಹೀಗೆ ಕಾಲದ ಜ್ಞಾನವನ್ನು ಹೇಳುವಂಥದ್ದು ಕಾಲ ಜ್ಞಾನ ಮುಂದೆ ಮಳೆ ಬೆಳೆ ಇವತ್ತು ಚೆನ್ನಾಗಿದೆ ಕರ್ನಾಟಕ ಸುಧಾರಣೆಯಲ್ಲಿ ಚೆನ್ನಾಗ್ತದೆ ಮತ್ತು ಹಿಮಾಲಯ ಹಿಮಾಲಯದಲ್ಲಿ ಹಿಂದೆ ಬರುವಲ್ಲಿ ಬಂದುವಾಗಿ ಏನು ಮನೆಯ ಸ್ವಲ್ಪ ದಿನ ಅದು ಪರಿವರ್ತನೆ ಆಗೋಲ್ಲ ಚೆನ್ನಾಗಿದೆ ಇನ್ನು ಸಂವತ್ಸರ ಹೇಳುವುದು ಹೇಳ್ತೀನಿ ಹಾಗಾಗಿ ನಮ್ಮ ಜನ ಇವೆಲ್ಲ ಪರಿಹಾರಕ್ಕೆ ಏನಪ್ಪ ಅಂತಂದರೆ ಇಂಥ ದೇವರ ಧರ್ಮದ ಹೋಗಬೇಕು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು ನಾವು ಎಂ ಪಿ ಪಾಟೀಲ್ ಅಂದರೆ ಏನು ಬರ್ತಿ ಆ ಪಾಟೀಲ್ ಏನು ನಮ್ಮ ಮಗಳು ಏನು ಬತ್ತಿ ಇದ್ದರೆ ನೀವು ಜನ ಜಪವನ್ನು ಮಾಡೋದ್ರಿಂದ ನೇರವಾಗಿ ಪರಮಾತ್ಮನಲ್ಲೇ ಚಲಂಕನೇ ಅದರಿಂದ ಪರಮಾತ್ಮ ನಿಮ್ಮ ಕಡೆ ನೋಡ್ತಾನೆ ನೀವು ಬೇಡಿದ್ದನ್ನು ಕೊಡ್ತಾನೆ ವಿಶೇಷವಾಗಿ ಪೂಜೆ ಪೊಲೀಸ್ಗಳ ಜೊತೆಗೆ ನಿತ್ಯ ಧ್ಯಾನವನ್ನು ಮಾಡಿ ಒಂದು ಅರ್ಧ ಗಂಟೆಗೆ ನೌಕರ ಧ್ಯಾನ ಮಾಡಿದರೆ ಬರ್ತಕ್ಕಂಥ ಆಪತ್ತುಗಳು ತೋರ್ತವೆ ಎನ್ನುವ ಮಾತನ್ನು ಹೇಳ್ತಾ ಈ ಮನೋಳಿ ಅಜ್ಜ ನಮ್ಮ ಭಾಳ ಬಹಳ ಅವ್ರ ಮಂತ್ರಿಯಾಗಿ ಮರಳು ಬಂದರೆ ನಮ್ಮ ಭಾಳ ಬಾಳದ್ದವರು ನೋಡಿ ನನ್ನನ್ನು ಭಾಳ ದೂರ ತರ ಪಾಠ ಕೇಳಿದ್ರು ನಾವು ಒಂಥರ ಆ ಎಲ್ಲಿ ನೀವು ಮುಗಿಸಿದ ಅಲ್ಲೇ ಇದು ಬಿಡ್ತೀವಿ ನಾವು ನಮಗೆ ಅನಂಕುಶಃ ಅವ್ರ ಸೊಸೆ ಅವರ ವ್ಯಕ್ತಿ ಒಂದು ವಾರದಿಂದ ಕೂಡ ಬಜಾರೆ ಅಜ್ಜರೆ ಬಳಿದ್ರೆ ನಿನ್ನೆ ಬುದ್ಧಿಯಲ್ಲರಿಗೂ ಅವರು ಪುತ್ತಿನ ಮಾನೆಯ ಕೆರೆ ಕುಕ್ಕಿ ಕುಕ್ಕಿ ನಮ್ಮಲ್ಲಿ ಬರ್ಕೊಂಡ್ರು ಅವರು ಮನೋಡಿಯನ್ನು ಮುಂದೆ ಬರ್ತಾ ಇರ್ತಾರೆ ಅವರಿಗೆಲ್ಲ ಹೇಳಿದಿಲ್ಲ ಹೀಗಾಗಿ ಫ್ಯಾಮಿಲಿಗೆ ಮುಂದಕ್ಕೂ ಭಾಳ ಸಂಬಂಧ ಭಾಳಷ್ಟು ಪರಿಚಯ ಆ ದೃಷ್ಟಿಯಿಂದ ಅವರು ಬರುತ್ತಿಗಿಂತ ಇತ್ತು ವಿಶೇಷವಾಗಿ ನಮ್ಮ ಪಾಟೀಲ್ ನಾಡು ಕಂಡ ನಮ್ಮ ಸಂಸ್ಥೆಯಲ್ಲಿ ಅಂತೇಳಿ ಅಂತೇಳಿ ಹಾಗಾಗಿ ಬಹಳ ಜನಕ್ಕೆ ಜೀವನ ಕೊಟ್ಟಂತಹ ಎಂ ಬಿ ಅವ್ರು ಮುಖ್ಯಮಂತ್ರಿ ಆಗೋದನ್ನು ನಾವು ಬಹಳ ಪ್ರಯತ್ನ ಆಮೇಲೆ ಹೀಗಾಯ್ತು ಮಕ್ಕಳು ಆ ದೃಷ್ಟಿಯಿಂದ ಮುಂದೆ ಒಂದು ಒಂದು ಚಿಂತೆ ಮೊನ್ನೆ ಮಾತಾಡ್ತಾ ಇದ್ದಾಗ ಒಂದು ಪ್ರಶ್ನೆ ಬರ್ತಾರೆ ಉತ್ತರ ಕರ್ನಾಟಕದಲ್ಲಿ ಯಾರಾದ್ರೂ ಅವರನ್ನ ಪಾದಾಮಿ ಕಳಿಸ್ತೀವಿ ನಾವೇ ಅಲ್ಲ ಹೇಳ್ಬೋದು ಈಗ ಎದ್ಬೋದರು ಮೊನ್ನೆ ನಿಮ್ಮ ಉದ್ರಗಿದವರು ಮಾಡಲೇಬೇಕು ಅಂತ ಅದರಲ್ಲೂ ಈ ಸಮಾಜಕ್ಕೆ ಮಾಡಬೇಕು ನೀವು ನಾನು ಹೇಳಿದಾಗ ಹೆಸರು ಪ್ರಸಾರ ಆಯಿತು ಭವಿಷ್ಯ ಇವಾಗ ಇರ್ಬೋದು ಕಾಣುತ್ತೆ ನೋಡಿ ಡೈಲಿ ಒಳಗೂ ನನಗೂ ಕಟ್ಟೆ ಆಗ್ತಿದೆ ಹಾಗಾಗಿ ಅವ್ರ ಆಗಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಬಿ ಆರ್ ಪಾಟೀಲ್ ದೇವ ಮಾತಾಡೋದಂಥ ಮನುಷ್ಯ ಇದನ್ನೆಲ್ಲ ಇರೋ ಹೀಗಾಗಿ ಅವರೊಂದು ಕೂಡ ಇಲ್ಲ ಇವರೊಂದು ಅಂಥ ಒಂದು ವ್ಯಕ್ತಿತ್ವ ಒಂದು ಇಂಥ ಮನಸ್ಸಿಗೆ ಬೇಕು ಅಂಥ ವ್ಯಕ್ತಿ ಸಮಾಜದಲ್ಲಿ ಬೇಕು ಒಂದು ಸ್ಟೇಟ್ಮೆಂಟ್ ನನಗೆ ಇಲ್ಲಿಸ್ ನಾವು ಹೇಳಿದ್ರು ನಾನು ರಂಗಾನಮ ಕೊಡ್ಬಿಡ್ತೀನಿ ಎಮ್ ಎಲ್ ಎದಲ್ಲ ಬೇಡ ನನಗೆ ಯಾಕೆಂದರೆ ಇಂಥ ಕೆಟ್ಟ ವಾತಾವರಣದಲ್ಲಿ ನಾನು ಸಿ ಡಿ